Voice of ಪುತ್ತೂರುದ ಮಾತಾ ವೀಕ್ಷಕರುಗಳ ನಮಸ್ಕಾರ. ನಮ್ಮ ಇತ್ತೆ ಉಳ್ಳ beluvayi perodi ಪುತ್ತಿಗೆಗುತ್ತು ಟೀಮ್ ದಕ್ಲನೊಟ್ಟುಗು 2024-25ನೇ ಸಾಲದ ಬಲ್ಲದ ಎಲ್ಲೆ ವಿಭಾಗದ ಚಾಂಪಿಯನ್ beluvayi perodi ಪುತ್ತಿಗೆಗುತ್ತು ಕೌಶಿಕ್ ದಿನಕರ್ ಶೆಟ್ರು. ಸರ್, ನಮಸ್ಕಾರ.
ನಮಸ್ತೆ.
ಪನ್ಲೆ, ಈ ಸರ್ತಿ ಕಂಬಳಗೆ ಎಂಚ ಬರೋ ಸಿದ್ಧತೆ ಆತಂಡು?
ಸರಿ, ಪೋಯ ವರ್ಷದ ಲೆಕ್ಕ ಸಿದ್ಧತೆ ಮಲ್ಲ. ಇತ್ತೆ ನೆಕ್ಸ್ಟ್ ತೂವೊಡು ದಾದ ಎಂಚ ಅಂತ ಪಂಡದು.
ಅಂಚ ಏತ ಏರ್ಲು ಉಂಟು ಸರ್ ಇತ್ತೆ ಇಲ್ಲ ಬೆಳುವಾಯಿ?
ಇತ್ತೆ ನಮ್ಮಡ ನಾಲ್ ಆಜಿಲ್ಲ.
ಆಜಿ.
ಅಂದ್.
ಹ್ಮ್ ಹ್ಮ್ ಈ ನೆಟ್ ಇತ್ತೆ ಎ ಬಿ ಕಟ್ಟುದಾರೆ.
ಆಜಿ. ಅಂದ್.
ಓ ಪೂರ ಪತ್ತೊಂದು ಐದಾರೆ?
ನಂದು ಪಕ್ಕುಲ ಪೊಸತ್ತೊಂಜಿ ಕಂಜಿಗೆ ತಂದೆ ಕೂಕುರೆ ಬಂದು.
ಪಕ್ಕುಲ.
ಕೂಕುರೆಲ್ಲ.
ಇಂದು?
ಒಂದು ಪಾಂತೆಲ್ಲ ಬೊಲ್ಲೆ.
ಪೋಯ್ ಸರ್ತಿದ ಚಾಂಪಿಯನ್.
ಚಾಂಪಿಯನ್ ಅಂದ್.
ಗಿಡ ಯಾರ ಏರು ಸರ್?
ಗಿಡವರ ಆದಿಶ್ಲ ರಕ್ಷಿತ್ಲ.
ಅವೇ ಅವೇ. ಟೀಮ್ ದಲ್ಲ ಚೇಂಜ್ ಮಾಡ್ತಾರ?
ಟೀಮ್ ಇಚ್ಚಿ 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 ಪೂರ ಅಂದ್ ದುಂಬುದನ್ ಟೀಮ್.
ಇನಿ ಏತ್ ಟೈಮ್ ಬಾರಿ ಸರ್?
ಇನ್ನು 11:21 ಭಾರಿ. ಅಂದ್, ಎಡ್ಡೆ ಟೈಮ್.
ನಿಖಲ್ ಒಂಜಿ ಏರು ಬಾರಿ ಒಂಜಿ ಮೋಕೆದೇರು ಚೀಂಕ್ರೆ, ಎಂಕಲ ಒಂಜಿ ಮೋಕೆದೇರು ಸರ್. ಆಯ್ ಒಂಜಿ ತೀರ್ದು ಪೋಯ್ ಆಯ್ತಂಡ ಸರ್, ದಾದ ವಿಷಯ?
ಐಕ್ ದಾದಂದ್ ಗೊತ್ತಿಜ್ಜಿ, ನಮಕ್ ತೂಪುನ ಒಂದಿಜ್ಜಿ ಅವೇನ ಅಂದ್.
ಒಂಜಿ ಎಲ್ಲಿಯ ಟೈಮ್ ಬಾರಿ ಅದು ಮೆಡಲ್.
ಮೆಡಲ್ ಮಲ್ತದೆ, ಪುದಾರ್ ಮಲ್ತಿಂದು, ಅಂಚೆನೆ ತೀರ್ದಿಲ್ಲ ಫೋನ್ ಬೇಗ ಅಂದ್ ಅಂಚೆ.
ಚೀಂಕ್ರನ ತೂವೊಂದಿತ್ತಿನಾರ್ ಸಂತೊನ್ನೆ ಪನ್ಲೆ ರಡ್ಡ್.
ಸೀಂಕ್ರ ದಾದ ಪನ್ಪಿನಿ, ಓರ್ತಿನಾತ್ ಪುದಾರ್ ಮಲ್ತೆ, ಎಂಕಲ ದುಷ್ಟಜ್ಜ ಇನ್ನು ದಿವೊನ್ನ ಅಂಚ ಅದು ಉಂಡು. ಕಾಂಡೆ ಪೂರ ತಿಂತಿರು ಬಂಜಿಗೆ. ಮಧ್ಯಾಹ್ನ 12 1 ಗಂಟೆದೊಲ ಎರುಕು ಜೋರು ಜೋ ನಾನು ಜೋ ಹೋಯ್ತೇನೆ ದಾದಂದು ಪಂಡ್ರೇನೆ ಆಯ್ಚ. ಅವು ಎನ್ನ ಪೂರ ಬಾರಿ ಬೇಜಾರಾಪುಂಡು.
ಈರೆಗ್ ಬಾರಿ ಮೋಕೆದೇರು.
ಮೋಕೆ ಎಂಕ್ ಪೂರ.
ಎಂಕಲ ರಡ್ಡ್ ಮೂರು ಸರ್ತಿ ಅಂದ್.
ಎಂಕಂದ ಪೂರ ಕಲೆಲಾಟೆ ಮೋಕೆನಿ ಎಂಕಲ್ನ ಕಿದೆಟ್.
ಪಾಪದೇರು.
ಪಾಪದೇರು ಪೂರ ಮೋಕೆದೇರು, ಅವು ಒಂಜೇ ಇರುತ್ತೆ ಅಂಚ.
ಇತ್ತೆ ಇತ್ತೆ ಇಪ್ಪುನ ಏರು ಕೊಯ್ಕಂಡ್ಲ ಸೆಕೆಂಡ್ ಕೊರ್ರ ಮೀನು.
ಸೆಕೆಂಡ್ ಒಂದೊಂದು ಒಂದು ಕೊರ್ಪುಂಡು, ಒಂದು ಕೊರ್ಪುಂಡು, ಕೂಕ್ರೆ ಕೊರ್ಪುಂಡು. ಹಾ ಹಾ ಒಂಚೂರು ಕಲ್ಪದ. ಹಾ, ಕಲ್ಪದ ಯಾರ ತಾಕು ಅಜಿತ್ ನಾಕುಲು ಕಲ್ಪದೇರು. ಹಾ, ಅಂಚ.
ಓಪುರ ಏರುನ್ ಪಂಡರಿತ್ತೆ?
ಇತ್ತೆ ಪಕ್ಕು, ಕೂಕುರೆ, ಬೊಲ್ಲೆ, ಪಾಂತೆ, ಬೊಕ್ಕ ಅವಲು ಇಲ್ಲಾಡ್ ಕುಟ್ಟಿಂಡು ಅಂದ್.
ಕೂಕ್ರೆ. ಮಲ್ಲ ಮಲ್ಲ.
ಮಲ್ಲಗ ಅಂದ್, ಫೈವ್ ಸ್ಟಾರ್, ಫೈವ್ ಸ್ಟಾರ್.
ಅವತ್ತೊಂದು ಕೊಂಚ.
ಬೇತೆ ಒಂಜಿ ಕುಡೊಂಜಿ ಬೆಳ್ಳಾರ ಒಂಜಿ ಕನದಲ್ಲಿ ಅಂದ್ ಅಂದ್.
ಐನ್ ಮಲ್ಲಡಿ ಮೀನು ಗಿಡ ಪ್ಲಾನ್ ಉಲ್ಲ?
ಅಂದ್ ಅಕ್ಲು ಬೋಳದಕ್ಲು ಗಿಡ ಒಂದುಲ್ಲೆರ್.
Five star.
Five star.
ಒಂದು ಪಕ್ಕು ಎಂಕಲ ಚಿಂಕ್ರನ ಜೋಡಿ.
ಪಕ್ಕುಲ ಜಿಂಕ್ರುಲ.
ಚಿಂಕ್ರ.
ನಿಕ್ಲೆ ಬೋಯ್ಸರ್ತಿ ಕಕ್ಕೆ ವಾದ ಮೆಡ್ಲ್ ಮಲ್ತನೆ ನಿಂದು.
ಆ, ಒಂದೇ ಒಂದೇ ಮೂಲು ಕೊಡಂಗೆಡ್ಲ.
ಕೊಡಂಗೆಡ್ಲ ಮೆಡ್ಲ.
ಹಾ, ಕಕ್ಕೆ ಒಂದೇ ಇರು.
ಐದು ಬೊಕ್ಕ ಪಾಂತೆ ಬೊಕ್ಕ ಬೊಲ್ಲ.
ಹಾ, ಬೊಕ್ಕ ಮೀಯ ಮೀಯಾರಡ್ ಆತನ.
ಮೇ ಬೋಯ್ಸರ್ತಿ ಮೂಜಿ ಮೆಡ್ಲ್ ಮಲ್ತೆ.
ಆ, ಮೂಜಿ ಮ್ಯಾಟ್ ಮಲ್ತೇನೆ.
ಸ್ವಭಾವ ಪೂರ?
ಸ್ವಭಾವ ಒಂತೆ ಪೋಕ್ರಿ.
ಹ್ಮ್ ಹ್ಮ್
ಆ, ಸ್ವಭಾವ ಗುಡು ಉನ್ನತೆ ಗಂತಿರ್ಲ ಪೋಕ್ರಿ. ಇಲ್ಲಾಡ ಇಲ್ಲಾಡಂತ ತೊಂದರೆ ಅಜ್ಜಿ. ಅಂಚ.
ಪಕ್ಕು ದುಂಬೆ ಉಂಡದ?
ಅವನೇ ತುಂಬೆ ಉಂಟು.
ಅದೇ ಬತ್ತನ ಪೋಜರ್ತಿ.
ಪೋಷರ್ತೆ ಹೋಯ್ತು.
ಇಂದು ದಾದ?
ಒಂದು ಹಾ.
ಪುದರ್? ಕುಕ್ರಿ. ಹೌದಾ, ಅಂಚ ಪುದರ್ ಬಂಡ.
ಪುದರ್ ದೀನಿ ಎಂಕುಲಿ ಒಟ್ಟ ದೀನಿ ಕೂಕ್ರಿ.
ಕುಕ್ರ ಅಂದ.
ಹಾ.
ಒಲ್ಪಡ್ದು ಬರ್ತದೆ?
ಒಂದು ತಾಕೊಡೆ. ಅವು ನಮ್ಮ ಮೇರೆ ಪ್ರಕಾಶ್ ವಂಡೇರು ಒಂಜಿ ಅವ್ರು ಕಂಜುಂಡು. ನಮ್ಮ ಪಕ್ಕು ಗಾವೊಂದು ವಂಡೇರು.
ಸಬ್ ಜೂನಿಯರ್ ಪೂರ ಪಾರದುಂಡ?
ಸಬ್ ಜೂನಿಯರ್ ಪೂರ ಎಂಗ್ಲು ಆ ಸೂಚ್ಯ ಮರ ಇಂಚ ಕುದಿಕ್ ತೂನಾಗ ಒಂಜಿ ಇಂತ ಪಾರ್ನಗ ತೋಜಿ ಅಂತ ಪಕ್ಕು ಎಂಕ್ಲು ಒಂಜಿ ಆ ಒಂದೊಂಜಿ ಅಂಜಾವಿ ಪಾಡಿಯ ಅದು ತೋಕೆತ್ತ.
ಕುದಿಟ್ ಬರೆಡ್ಡೆ ಪಾರದು.
ಆ ಕುದಿ ಎಡ್ಡೆ ಬಾರ್ದು ಅವಳು ಮರಾಠ ಅಭ್ಯಾಸ ಅಜ್ಜಿ.
ಈ ಎರ್ಲಿನ ಗಿಡ ಯಾರು, ರಕ್ಷಿತರ ಆದಿಶರ?
ಆದಿಶೇರ್.
ಹಿಂದೇನೆ.
ಹಾ.
ಐನ?
ಅವೇ ರಕ್ಷಿತ್.
ರಕ್ಷಿತ್ ಗಿಡ.
ಹಾ.
ಪಾಂತೆಲ್ಲ?
ಬೊಲ್ಲೆಲ್ಲ.
ಒಳ್ಳೆ ಇಂಬೆ ಬೊಳ್ಳೆ ಅದೇ.
ಅವನೇ ಬೊಲ್ಲೆ ಅವು ಅಂತೆ ಬಾರಿ ಪೋಕರಿತ್ತೆ. ಅವು ಎಂಕುಲು ಕಿದೆಕ್ ಬೈಪಾನೆ ಪೋನೆ ಶುರು ಮಾಡ್ಕೊಂಡು ಅಬ್ಬ ಕಲೆ ಬರ ದಾಲ ಅಲ್ಪುಜಿ.
ಈ ಸೀಸನ್ ಬಲ್ಲದ ಎಲ್ಲಿ ಗಿಡ ಚಾನ್ಸ್?
ಚಾನ್ಸ್ ಉಂಟು ಅಂದ್ ಒಂಜಿ ಪತ್ತು ಕಂಬಳ ಚಿಕ್ಕು ಉಂದು ಚಿಕ್ಕು.
ನಮಸ್ಕಾರ ಆದಿಶ್ಯರೇ.
ನಮಸ್ತೆ. ಓಕೆ.
ಪಲ್ಲೆ ಬೆಳುವಾಯಿ ಟೀಮದ ಬಗ್ಗೆ. ಪೊಯ್ಸರ್ತಿ ಮಿಡ್ಲ್ ಮೋಸ್ಟ್ಲಿ ಬರ್ತಾರೆ ಬೆಳುವಾಯಿ ಟೀಮ್ ಒಟ್ಟಿಗೂ ಈರ್ನ ಅನುಭವ ಎಂಚ ಇತ್ತು?
ಲಾಯ್ಕ್ ತೊಂದ್ರೆ ನನ್ನ ಬರ್ತೂ.
ಎಂಚ ಸೀಸನ್ ರೆಡಿ ಆಯ್ರು?
ರೆಡಿ ನಾರ್ಮಲಿ ನಂಗೆಲ್ಲ ದಾದ ಬೇತ ಲಾಲೆಜ್ ಅಂದ.
ಈ ಸರ್ತಿ ಇಂದತ್ತನೆ?
ಮಾಳ ಉಂಟು. ಮಾಳ ಹಾ.
ಬಲದ ಮಲ್ಲ ಬೊಕ ಬಲದಲ್ಲಿ ಮಾತ್ರ.
ರಡ್ಡಿ ಹಾ ರಡ್ಡಿ.
ಬೆಳುವಾಯಿ ಪೆರೋಡಿದ ಎರ್ಲೆನ್ ತೂಪುನಾರ್, ಇರ್ನ ಪುದರ್ ಬಲ್ಲೆ?
ಅಜಿತ್.
ಅಜಿತ್, ಏತ್ ವರ್ಷ ಉಲ್ಲಾರ್?
ಯಾನ ರಡ್ಡು ಮೂಜಿ ವರ್ಷ ಒಕ್ಕಲ್ಲೆ. ಪಂಡ ಖುಷಿ ಆಪುಂಡು ತಾಂಕರ ಪೂರ ಬೇಜಾರ್ ಇಪ್ಪು ಜೋಲ. ಪಂಡ ಅಲ್ಪನೆ ಇಪ್ಪು ಬೊಕ್ಕ.
ಅಲ್ಪನೆ ಇಪ್ಪಾರ ಇರು ಇಲ್ಲ? 24/7 ಅಲ್ಪನೆ ಇಪ್ಪಾರ?
ಐಜ್ ರಾತ್ರಿ ಇಲ್ಲ.
ಇಲ್ಲ, ಇಲ್ಲ. ಕೈತಲ್.
ಕೈತ ಕೈತಲ್ ಬೆಳುವಾಯ್ತ ಬೊಕ್ಕ ತಾಡುವ.
ಆಜಿ ಏರ್ಲು ಆಗ್ಲೇ ಆಜಿ ಏರ್ಲು ಎಲ್ಲ ಬಂಡಾರು ಮಾತೆಲ್ಲ ಇರೋದು ಅನ್ಪಾರ.
ಅಂದೆ ನಟ್ ಕುಡೋರಿಲ್ಲ ಗಿರೀಶನ್ನಿ ರಡ್ಡು ಜನ ಉಲ್ಲ. ಆರು ಬೈಜೇರು ಇಲ್ಲಾಡು ಫೈವ್ ಸ್ಟಾರ್ ಉಂಡು ಅಂಚ ಅವ್ಲು.
ಫೈವ್ ಸ್ಟಾರ್ ಐಕ್ ತೂ ಐಕ್ ಜನ ಬೋಡಪ್ಪನ.
ಅಂದ ಸ್ವಲ್ಪ ತೂಂಡ್ರು.
ಅಂಚ ಎಂಚ ಇರಿಗೆ ಹೋಗಿ ಮೋಕೆ ದೇವ್ರ ನೆಟ್ಟಿತ್ತೆ?
ಮೋಕೆದ ಪಕ್ಕು ಪಕ್ಕು ಪಂಡ ಪನ್ಯ ಪೂರ ಕೇನು. ಬೊಕ್ಕ ಬುದ್ಧಿ ಪೂರ ಎಡ್ಡೆ ಆಯನ. ಪಂಡ ಓಡೆ ಪೋಡು ಪಂಡ ಓಡೆ ಪೋಪುಂಡು. ಬೊಕ್ಕ ಇಂಚ ಅನ್ಯಾಯ ಪೂರ ಇಜ್ಜಿ. ಬೊಕ್ಕ ಮಾತೆ ಎಲ್ಲ ಒಂಜೆ ಲೆಕ್ಕ ತೂವೊಡು ಆಪುಂಡು.
ಚಾಂಪಿಯನ್ಸ್ ಮುಕ್ಲು.
ಅಂದ್ ಅಂದ್ ಆಂಡ ಪೂರ ಒಂಜೆ ಲೆಕ್ಕ ತೂವೊಡು ಆಪುಂಡು. ಅವು ಒಂದೊಂದು ದಾಲ ಇಜ್ಜಿ ಪೂರಲ್ಲ.
ಪಕ್ಕುಗಂತ ಜಾಸ್ತಿ ಕೊರ್ಪಾರ?
ಅಂದ್ ಇಜ್ಜಿ, ಕೊರ್ಪುನ ಒಂಜೆ ಲೆಕ್ಕನೆ. ಆಂಡ ಮೋಕೆ ಒಂಜಿ ತೂವರ ಪೊರ್ಲ ಅದು ಅಂಚ ಆಂಡ.
ಚಿಂಕ್ರೆ ಇಜ್ಜಿ ಆಯ್ನ ಬಗ್ಗೆ ರಡ್ಡ್ ಮಾತು.
ಅಂದ್ ಆಡ ಖುಷಿ ಆಪೇದುಂಡು. ಆಂಡ ದಾದ ಅಲ್ಪುನ ಆಂಡ ಬಾರಿ ಗೊಬ್ಬು ಉಂತುಂಡು ಏರು. ಈತ ನೆಟ್ಟ ಏರೆಗ್ಲ ತಾಡ್ದಿಪ್ಪ ಅಂದ್ ಬಾರಿ ಒಂಜಿ ಸೆಕೆಂಡ್ ಕೊರ್ಪುನ ಆಡು ಪೂರ ವಿಷಯ ಎಲ್ಲ ಒಂಜಿ ದುಂಬಿತ್ತುಂಡು. ಆಂಡ ಒಂಜಿ ರಡ್ಡ್ ವರ್ಷ ಸಾಧನೆ ಮಲ್ಪುನ ಬಾಕಿ ಇಜ್ಜಾಂಡ್. ಆಂಡ ನೆನಪು ಮಾತ್ರ ನಾನು.
ಈ ಆಜಿ ಎರ್ಲೆನ್ನ ತೂಪುನ ವಿಧಾನ ಎಂಚ ಪಂಡ ದಾದ ದಾದ ಪೂರ ಮತ್ತೆ ವಾಕಿಂಗ್ ಪೂರ ಒಟ್ಟೊಟ್ಟಿಗೆ ಎಂಚ?
ಅಂದ್. ಅಂದ್ ರಡ್ಡ್ ರಡ್ಡೆ ಇತ್ತೆ ಮೊಕ್ಲೆ ಜೋಡಿ ಜೋಡಿ, ಮೊಕ್ಲೆ ಜೋಡಿ ಜೋಡಿ ಅಂಚನೆ.
ಅಂಚ. ಒಂಜಿ ಅರ್ಧ ಗಂಟೆ ಬೊಕ್ಲು ಅರ್ಧ ಗಂಟೆ.
ಹಾ, ಅಂಚ ಅಂಚ ಅಂತ ಫುಡ್ ಪೂರ ಕೊರ್ದು ವಾರಡು ಮಂಗಳವಾರ, ಬುಧವಾರ, ಗುರುವಾರ ಮೂಜಿ ದಿನ ತಿರ್ಗವ. ಬೊಕ್ಕ ಶುಕ್ರವಾರ ರೆಸ್ಟ್, ಶನಿವಾರ ಕೂಡ ಕಂಬಳ, ಸೋಮವಾರ ರೆಸ್ಟ್ ಅಂದ್ ಸೋಮವಾರ ಕೂಡ ರೆಸ್ಟ್, ಮಂಗಳವಾರ ಕಂಟಿನ್ಯೂ. ಸರಿ.
ಏರಿ ಮೇರೆ ಏರಿ.
ಮೇರೆ ವಿನಯ್ ಅಂತ ಎಂಕಲ್ನ ಟೀಮ್ ಬಾರಿ ಮಲ್ಲ ಫ್ಯಾನ್ ಮೇರ್.
ದಾದ ಮಲ್ಪೇರ ಬಂಡ ಬಾರಿ ಮಲ್ಲ ಬಂಡ?
ಬಾರಿ ಮಲ್ಲ ಅಂಡ ಮೇರ್ನ ಪೂರ ವಹಿವಾಟು ಪೂರ ನಂಗೆ ಬಂದ್ರೆ ಒಂದು
ಆನವಣದ ದಾದ ದಾದ ಮಲ್ಪರ ದಾದ ಕತೆ, ದಾದ ಪನೊಂದುಲ್ಲೆರ್?
ಅಂಚ ದಾಲಜಿ ಎರು ಪೆರೋಡಿ ಎರುತ ಬಾರಿ ಮಲ್ಲ ಅಭಿಮಾನಿ ಯಾನ್.
ಆತೆ.
ಆರ್ ಎಂಕಲ ಟೀಮ್ ಒಂಜಿ ಮೇಯ್ನ್ ನಿಗಲೆ ಒಂಜಿ ಪೂರ ಎರು ಸಟ್ಟ ಓಡಂಡ ಗಿಡವನ ಅಂಡ ಎಂಕುಲು ಮೇಟನೆ ಪನ್ಪಿನಿ.
ಇತ್ತೆ ಓವನ್ ಎರುಕು ಸೆಟ್ ಗಿಡ ಎರ ಬುಡ್ರ ಓಬುರ ಕಾಂಬಿನೇಷನ್ ತೂಪುನಾರ ಆರ.
ಆರ್ ಎಂಕುಲು ಚೂರು ಬಂದು ಬಿಡ್ಪ ಆರ್ ಒಂಜಿ ಎರು ಆವುಡ ರಾತ್ರಿ ಪುಲ್ಲೆ ಉಂಟನೆಲ್ಲ ಅವೆನ್ ತೂದು ಬರ್ಪೇರು. ಅವು ಎರು ಆವು ಉಂಟು ಆಪುಜಿ ಆಪುಜಿ ಬೊಕ ಗಿಡವನ ಎಟ್ಲ ಅಂಚೆನೆ ಎರು ಆ ಗಿಡ ನಾವು ಮೇರೆ ಗಿಡ ಆದಿಶಿನ್ಲ ಮೇರೆ ಸಟ್ ಮಲ್ತೀನಿ, ರಕ್ಷಿತಿನ್ಲ ಮೇರೆ ಮಲ್ತೀನಿ.
ತೂದು.
ಆ ತೂದು ಆ.
ಯಾರ್ನ ಪುದರ್ ಬಂದಿದ್ದಾರೆ?
ಪ್ರಕಾಶ್
ಪ್ರಕಾಶ್ ಆರ್ ಒಲ್ಪದಾರು?
ಆರ್ಲ ಎರು ಗಿಡ ಅಂತೀರು.
ಬೆಲುವಾಯ್ದಾರೆ.
ಬೇಳುವ.
ಇರು ಎರುಗಡ.
ಅದು ಎರುಗಿಡ ಅಂತ ಎಲ್ಲ ಒಂಜಿ ಇತ್ತೀಚೆ ಬಣಂಜಿ ಐನ ಐನ ಆಜಿ ವರ್ಷ ಕಾರ್ ಇಂಜುರಿ ಆತು, 70 80 ಮೆಡ್ಲ್ ಎಲ್ಲ ಮಲ್ತೆ.
ಒಯ್ಟ್ ನಮ್ಮ ಜೋಡಗರೆ ಈ ಸೈಡ್.
ಹಾ, ಒಂದು ಒಂದು ಒಂದು.
ಇರ್ನ ಪೂರ್ತಿ ಪುದರ್ ದಾದ?
ಬೆಳುವಾಯಿ ಪ್ರಕಾಶ್ ಬಂದು.
ಪ್ರಕಾಶ್.
ತಾನು ಪ್ರಕಾಶ್ ಬಂದು ಬೆಳುವಾಯಿ ಏರುಗಿಡ.
ಏರ್ನ ಏರು ಪ್ರಕಟ.
ದುಂಬು ಇತ್ತು ಬರ ಮಸ್ತ್ ಗಿಡ ಉಂಟು. ಕರ್ನೀರ ಬೈಲ್ ಮನೆ ಬೊಕ್ಕ ಮುಚ್ಚೂರು ಕೂಡ ನಿಡೋಡಿಗಾನ ಬೊಕ್ಕ ಬೆಳೆ ತಾನಾಜಿ ಬಿಸೆಟನ ಮಗಳ ಮೇನ ಜಪನ ಬೊಕ್ಕ ಬೆಳೆ ಬೆಲಕಂಜ ಅವನ ಪ್ರಭಾಕರ ಗಿಡರ್ನ ಮತ್ತೆ ಏರು ಗಿಡ ಅದೇ ಪೂರ.
ಮೊಕ್ಲೆಗಿತ್ತೆ ಈರೆ ಇತ್ತೆ ಕೌಶಿಕ್ ಶೆಟ್ಟರ್ನ ಏರು ಸೆಟ್ ಮೇರೆ ಮೇರ್ನ ಕಾರಣ ಮೇನ್.
ಅಂದಂದು ಎಂಗುಲು ದನಿಕುಲ್ಡ ಪನ್ಪ ಎಂಗುಲು ಅವು ಎರು ಆ ಉಂಟು ಆರ್ ಎಂಗುಲು ದನಿಕುಲ್ಡ ಪನ್ನಿ ಕೂಡ್ಲೆ ಆ ಲಿಕಲೆ ಆವುಡ ಎಂಕ ಆ ಪನ್ಪೇರ ದನಿಕುಲು.
ಎಂಗ್ಲಾಡ್ ಜನ ಪಾತೇರ್ದು.
ದನಿಕುಲ್ ಅಂಚೆನೆ ದನಿಕುಲ್ ಅಂಚೆನೆ ನಿಕುಲ್ ತೂಲೆ ಬೊಕ್ಕ ತೂಕ ಅನ್ಪೇರ್. ದನಿಕುಲ್ಲ ಮಟ್ಟಿಗೆ ಎಂಕಲೆ ಕೊಂಡತೆ ತೊಂದರೆ ಇಜ್ಜಿ.
ಅಕ್ಲ ಸಹಕಾರ ಬೋಡು.
ಅಂದ ಪಣ ಏರು ಗಿಡ ನಾಕಲು ಬೋಡ ಏರು ತೂಡ ಪಣೆ ಎಂಗ್ದು ಗಿಡ ಅದು ಅಂತ ಅನುಭವ ಉಂಡು. ಆ ಏರು ಎಂಚ ಚಟ್ ಮಲ್ತದೆ ಬೊಕ್ಕ ಗಿಡ ನಾಕಲು ಅಂಚೆನೆ ಏರು ಆ ಒಂದು ಯಾನೆ ತೂತ್ ಮಲ್ಪೆ ಅಣ್ಣು ಏರು ಗಿಡ ನಾಕಲು ಎಂಚ ಆಪುಂಡು ನಮ್ಮ ಏರ್ಕು ಏರು ಬೋಡೊಂದು ಸುದರ್ಶನ್ ರಕ್ಷಿತನ್ ಆದಿಶನ್ ಪೂರ ಯಾನ್ ಪಾತೆರ್ ಜನ.
ಸುದರ್ಶನ್ ರುಲ್ಲೇರ?
ಸುದರ್ಶನ್.
ಸುದರ್ಶನ್ ಪೋಯ್ ಸರ್ತಿ ಫಸ್ಟ್ ಗಿತ್ತೇರತೆ.
ಫಸ್ಟ್ ಗಿತ್ತೇರು.